ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಮಹಾಸಂಗ್ರಾಮಕ್ಕೆ ಕ್ಷಣಗಣನೆ. ಮತಗಟ್ಟೆಗೆ ಸುರಕ್ಷಿತವಾಗಿ ತಲುಪಿದ ಮತಯಂತ್ರ. ಸೋಲಿನ ಭೀತಿಯಿಂದ ಕಾಂಗ್ರೆಸ್ ಹಣ ಹಂಚುವ ಕಾರ್ಯಕ್ಕೆ ಮುಂದಾಗಿದೆ. ಬಿಜೆಪಿ ಅಭ್ಯರ್ಥಿ ಕಾಗೇರಿಯವರಿಂದ ಗಂಭೀರ ಆರೋಪ. ಟಿಎಸ್ಎಸ್ ಹಿಂದಿನ ಆಡಳಿತ ಮಂಡಳಿಯಿಂದ ಸಂಸ್ಥೆಗೆ ಸುಮಾರು ಹತ್ತು ಕೋಟಿ ರೂಪಾಯಿ ಹಾನಿಯಾದ ಬಗ್ಗೆ ಪೊಲೀಸರಿಗೆ ದೂರು ನೀಡಿರುವ ನೂತನ ಆಡಳಿತ ಮಂಡಳಿ. ನಿವೃತ್ತ ಅರಣ್ಯ ಸಿಬ್ಬಂದಿ ಶಾಂತಾರಾಮ್ ಭಟ್ ಮೇ ಐದರಂದು ನಿಧನ. ಖಾನಾಪುರದಲ್ಲಿ ರೇಣುಕಾದೇವಿಗೆ ಉಡಿ ತುಂಬಿ ಪೂಜೆ ಸಮರ್ಪಿಸಿದ ಅಭ್ಯರ್ಥಿ ಡಾಕ್ಟರ್ ಅಂಜಲಿ. ಮೇ ಹನ್ನೊಂದರಂದು ಗಿಳಿಗುಂಡಿಯಲ್ಲಿ ನಾದಸಿರಿ ದಶಮಾನೋತ್ಸವ ಸಂಗೀತ ಕಾರ್ಯಕ್ರಮ. ಮತ್ತು ಸಿರ್ಸಿಯಲ್ಲಿ ಹೊಸ ಇತಿಹಾಸ ನಿರ್ಮಿಸಿದ ಉದ್ಯಮಿ ಮುನಾಫ್ ನಂಡಕ್ನಳ್ಳಿ ಇವರ ಸುಪುತ್ರನ ಮದುವೆ ಸಮಾರಂಭ. ಮೂವತ್ತು ಸಾವಿರಕ್ಕೂ ಹೆಚ್ಚಿನ ಜನರಿಂದ ತುಂಬಿ ತುಳುಕಾಡಿದ ಅದ್ದೂರಿ ಮದುವೆ ಸಮಾರಂಭ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಮಹಾಚುನಾವಣೆಯ ಮಹಾಸಂಗ್ರಾಮಕ್ಕೆ ಕೇವಲ ಒಂದು ದಿನ ಬಾಕಿ ಇದೆ. ಚುನಾವಣಾ ಕಾರ್ಯಕ್ಕೆ ಸಮರಸನ್ನದ್ಧರಾಗಿರುವ ಸಿರ್ಸಿ ಸಿದ್ದಾಪುರ ಕ್ಷೇತ್ರದ ಪಿಆರ್ಒ, ಒಪಿಆರ್ಒ, ಇನ್ನಿತರ ಸಿಬ್ಬಂದಿಗಳು, ಪೊಲೀಸರು, ಚಾಲಕರು ಸೇರಿದಂತೆ ಎರಡು ಸಾವಿರದ ಮುನ್ನೂರಕ್ಕೂ ಹೆಚ್ಚಿನ ಸಿಬ್ಬಂದಿಗಳು ತಮ್ಮ ತಮ್ಮ ಮತಗಟ್ಟೆಗಳಿಗೆ ಸಾಗಲು ಉತ್ಸಾಹಕರಾಗಿದ್ದಾರೆ. ಬೆಳಗ್ಗೆ ಆರು ಗಂಟೆಯಿಂದಲೇ ಸಿಬ್ಬಂದಿಗಳು ಕೇಂದ್ರ ಸ್ಥಾನಕ್ಕೆ ಬಂದು ತಾವು ಕಾರ್ಯನಿರ್ವಹಿಸುವ ಮತಗಟ್ಟೆಗಳನ್ನು ಖಾತರಿಪಡಿಸಿಕೊಳ್ಳುತ್ತಿದ್ದ ದೃಶ್ಯ ಸಾಮಾನ್ಯವಾಗಿತ್ತು. ಬೆಳಗ್ಗೆ ಹತ್ತು ಗಂಟೆ ಸುಮಾರಿಗೆ ಚುನಾವಣಾ ಕೇಂದ್ರದ ಸ್ಥಾನವಾದ ಶ್ರೀ ಮಾರಿಕಾಂಬ ಸರ್ಕಾರಿ ಪ್ರೌಢಶಾಲೆಯ ಆವರಣ ವಾಹನ ಮತ್ತು ಚುನಾವಣಾ ಸಿಬ್ಬಂದಿಗಳಿಂದ ತುಂಬಿ ತುಳುಕಿ ಹೋಗಿತ್ತು.
ಸೋಲಿನ ಭೀತಿಯಿಂದ ಕಾಂಗ್ರೆಸ್ನಿಂದ ಹಣ ಹಂಚುವ ಸಿದ್ಧತೆ ನಡೆಯುತ್ತಿದೆ. ಗ್ಯಾರಂಟಿ ಯೋಜನೆ ಬಿಟ್ಟರೆ ಕಾಂಗ್ರೆಸ್ನವರಿಗೆ ಪ್ರಚಾರಕ್ಕೆ ಬೇರೆ ಯಾವುದೇ ಸರಕು ಇಲ್ಲ. ಕಿತ್ತೂರು ಶಾಸಕರು ಗ್ಯಾರಂಟಿ ಕಾರ್ಡ್ ಜೊತೆ ಹಣ ಹಂಚುತ್ತಿರುವ ವಿಡಿಯೋ ವೈರಲ್ ಆಗಿದ್ದು, ಚುನಾವಣೆಯಲ್ಲಿ ಸರ್ಕಾರಿ ಅಧಿಕಾರಿಗಳನ್ನು ದುರುಪಯೋಗ ಪಡಿಸಿಕೊಳ್ಳುತ್ತಿದೆ ಎಂದು ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ವಿಶ್ವೇಶ್ವರಹೆಗಡೆ ಕಾಗೇರಿ ಆರೋಪಿಸಿದರು. ಅವರು ಸೋಮವಾರ ತಮ್ಮ ಕಚೇರಿಯಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡುತ್ತಾ, ಅಧಿಕಾರಿಗಳು ಒತ್ತಡಕ್ಕೆ ಮಣಿಯದೆ ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಕಡಿವಾಣ ಹಾಕಬೇಕು. ಜಿಲ್ಲೆಯ ಜನರ ಜೊತೆ ಮೂವತ್ತು ವರ್ಷ ಸುದೀರ್ಘವಾಗಿ ಇದ್ದೇನೆ. ಕಾಂಗ್ರೆಸ್ ಅರವತ್ತು ವರ್ಷ ಆಳ್ವಿಕೆ ನಡೆಸಿ ಜಿಲ್ಲೆಗೆ ಏನು ಕೊಡುಗೆ ನೀಡಿದೆ? ಕಾಂಗ್ರೆಸ್ ಮನಸ್ಥಿತಿಯ ಅಪಪ್ರಚಾರ ಮಾಡುವುದೇ ಕೆಲಸವಾಗಿದೆ ಎಂದು ಹೇಳಿದರು. ಸಿರ್ಸಿ ಟಿಎಸ್ಎಸ್ ಸಂಸ್ಥೆಯಲ್ಲಿ ರೈತರ ಬೆವರಿನಿಂದ ಸಂಗ್ರಹವಾದ ಹಣದಲ್ಲಿ ಹತ್ತು ಕೋಟಿ ರೂಪಾಯಿ ಅವ್ಯವಹಾರವಾಗಿರುವ ಬಗ್ಗೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದು, ಈ ಸಂಸ್ಥೆಗೆ ಹಿಂದಿನ ವ್ಯವಸ್ಥಾಪಕರಾಗಿದ್ದ ರವೀಶ್ ಅಚ್ಯುತ್ ಹೆಗಡೆ, ಹಿಂದಿನ ಕಾರ್ಯಾಧ್ಯಕ್ಷರಾಗಿದ್ದ ರಾಮಕೃಷ್ಣ ಶ್ರೀಪಾದ್ ಹೆಗಡೆ, ಅನಿಲ್ ಕುಮಾರ್ ಮುಷ್ಟಿಗಿ ಹಾಗೂ ಗಿರೀಶ್ ಮಂಜು ಪೂಜಾರಿ ಅವರ ಮೇಲೆ ದೂರು ದಾಖಲಾಗಿದೆ. ಸಂಘದ ಹಾಲಿ ಪ್ರಭಾರ ಪ್ರಧಾನ ವ್ಯವಸ್ಥಾಪಕರಾದ ವಿಜಯಾನಂದ ಭಟ್ ಇವರಿಂದ ಪೊಲೀಸರಿಗೆ ದೂರು. ಸರ್ವೆ ನಂಬರ್ ಐವತ್ತೆಂಟು ಬಾರ್ ಅ ನಾಲ್ಕು ಬಿನ್ ಸೆತ್ಕಿ ಜಾಗದ ಖರೀದಿ ವಿಷಯದಲ್ಲಾದ ಅವ್ಯವಹಾರದ ಬಗ್ಗೆ ಪೊಲೀಸರಿಗೆ ದೂರು ದಾಖಲಾಗಿದ್ದು, ಈ ಜಾಗವನ್ನು ಇಮ್ತಿಯಾಜ್ ಸಾಬ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಹದಿನಾಲ್ಕು ಪಾಯಿಂಟ್ ಐವತ್ತೈದು ಲಕ್ಷಕ್ಕೆ ಖರೀದಿಸಿದ್ದರು. ನಂತರ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಈ ಜಾಗವನ್ನು ಗಿರೀಶ್ ಪೂಜಾರಿಯವರು ಆರು ಕೋಟಿಗೆ ಖರೀದಿಸಿದ್ದರು. ಆದರೆ ಇದೇ ಜಾಗವನ್ನು ಕೇವಲ ಹದಿನಾಲ್ಕು ದಿನಗಳಲ್ಲಿ ಟಿಎಸ್ಎಸ್ ಹಿಂದಿನ ಆಡಳಿತ ಮಂಡಳಿಯವರು ಹನ್ನೆರಡು ಕೋಟಿಗೆ ಖರೀದಿಸಿದ್ದಾರೆ. ಇದು ಹೇಗೆ ಸಾಧ್ಯ ಎನ್ನುವುದು ಇಂದಿನ ಸಂಸ್ಥೆಯ ಆಡಳಿತ ಮಂಡಳಿಯ ವಾದವಾಗಿದೆ. ಈ ಬಗ್ಗೆ ತನಿಖೆ ನಡೆಸಲು ದೂರು ನೀಡಲಾಗಿದೆ ಎಂದು ತಿಳಿದು ಬಂದಿದೆ. ಹೊಸತನದ ಉಲ್ಲಾಸ, ಪ್ರೀತಿಯ ಸ್ವಾದ, ಕಣ ಕಣದಲ್ಲಿ ರುಚಿ, ಪ್ರತಿ ಹೃದಯದಲ್ಲಿ ಬಾಂಧವ್ಯದ ಮಾಧುರ್ಯ. ಹಂಡ್ರೆಡ್ ಪರ್ಸೆಂಟ್ ಉತ್ಕೃಷ್ಟ ಗುಣಮಟ್ಟದ ಸಾಮಗ್ರಿಗಳಿಂದ ತಯಾರಿಸಲ್ಪಟ್ಟ ನಿವಾಸ್ ಪಾನ್ ಮಸಾಲ. ಜನರ ಮಾನ್ಯತೆ ಪಡೆದ ಶ್ರೇಷ್ಠವಾದ ಪಾನ್ ಮಸಾಲ ನಿವಾಸ್ ಪಾನ್ ಮಸಾಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine four five double two four five nine six ಮತ್ತು eight two one seven five four three four nine one.
ಅರಣ್ಯ ಇಲಾಖೆಯ ನಿವೃತ್ತ ಸಿಬ್ಬಂದಿಯಾಗಿದ್ದ ಶಾಂತಾರಾಮ್ ವೆಂಕಟರಮಣ್ ಧೀರನ್ ಭಟ್ ಇವರು ಮೇ ಐದರಂದು ನಿಧನ ಹೊಂದಿದರು. ಮೃತರು ಮೂವರು ಪುತ್ರರು ಹಾಗೂ ಓರ್ವ ಪುತ್ರಿ ಮತ್ತು ಬಂಧು ಬಳಗದವರನ್ನು ಅಗಲಿದ್ದಾರೆ. ಮೃತರು ಅರಣ್ಯ ಇಲಾಖೆಯಲ್ಲಿ ಸೂಪರಿಂಟೆಂಡೆಂಟ್ ಆಗಿ ನಿವೃತ್ತಿ ಹೊಂದಿದ್ದರು. ಮೂಲತಃ ಕಡೆಕೋಡಿಯವರಾಗಿದ್ದ ಮೃತರು ಕಳೆದ ನಲವತ್ತು ವರ್ಷಗಳಿಂದ ಸಿರ್ಸಿಯಲ್ಲಿ ನೆಲೆಸಿದ್ದರು. ಇವರು ಅರಣ್ಯ ಇಲಾಖೆಯ ಸೂಪರಿಂಟೆಂಡೆಂಟ್ ಆಗಿ ಮುಂಡಗೋಡು, ಕಾತೂರು, ಅಮ್ಮಿನಹಳ್ಳಿ, ಸಿರ್ಸಿ, ಹೊನ್ನಾವರ, ಶಿವಮೊಗ್ಗ ಮುಂತಾದ ಕಡೆಯಲ್ಲಿ ಕಾರ್ಯನಿರ್ವಹಿಸಿ ಸಿರ್ಸಿಯಲ್ಲಿ ನಿವೃತ್ತಿ ಹೊಂದಿದ್ದರು. ಖಾನಾಪುರದ ಕುಟ್ಟಿನೋ ನಗರದ ಶ್ರೀ ರೇಣುಕಾದೇವಿ ದೇವಸ್ಥಾನಕ್ಕೆ ಭೇಟಿ ನೀಡಿದ ಕೆನರಾ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ರೇಣುಕಾದೇವಿಗೆ ಉಡಿ ತುಂಬಿ ಆರತಿ ಬೆಳಗಿ ಪೂಜೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಎಐಸಿಸಿ ಕಿಸಾನ್ ಕಾಂಗ್ರೆಸ್ ಸಂಯೋಜಕ ಅನಿತಾ ಹರಿರಾವ್, ಪ್ರಮುಖರಾದ ಪ್ರಕಾಶ್ ಮಾದರ್, ನಿರುಪಾದಿ ಕಾಂಬ್ಳೆ, ಒಣಪಾಲ್ ಕಾಂಬ್ಳೆ ಮುಂತಾದವರು ಉಪಸ್ಥಿತರಿದ್ದರು.
ಮೇಡಮ್, ಸ್ವಲ್ಪ ಹಿಂದೆ ಮೇಡಮ್, ಸ್ವಲ್ಪ ಸ್ವಲ್ಪ ಹಿಂದೆ.
ಮೇಡಮ್, ನೀವು ಬೇಡ್ಕೊಂಡು ಉಡಿ ತೊಗೊಂಬರ್ರಿ.
ಸ್ವರ ಸಂವೇದನಾ ಪ್ರತಿಷ್ಠಾನ ಗಿಳಿಗುಂಡಿಯವರ ವತಿಯಿಂದ ನಾದಸಿರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ದಶಮಾನೋತ್ಸವದ ಸಂಗೀತ ಸಂಭ್ರಮವನ್ನು ತಾಲೂಕಿನ ಗಿಳಿಗುಂಡಿಯ ವೆಂಕಟೇಶ ನಿಲಯದಲ್ಲಿ ಮೇ ಹನ್ನೊಂದರಂದು ಬೆಳಗ್ಗೆ ಎಂಟು ಗಂಟೆಯಿಂದ ತಡರಾತ್ರಿಯವರೆಗೆ ಹಮ್ಮಿಕೊಳ್ಳಲಾಗಿದೆ. ಈ ಕುರಿತು ನಗರದ ಸಾಮ್ರಾಟ್ ಹೋಟೆಲ್ನಲ್ಲಿ ಪ್ರತಿಷ್ಠಾನದ ಗೌರವಾಧ್ಯಕ್ಷ ಎಂ ಕೆ ಹೆಗಡೆ ಧಾರವಾಡ ಭಾನುವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಎರಡ್ ಸಾವಿರದ ಹನ್ನೆರಡರಿಂದ ಮೊದಲುಗೊಂಡು ಪ್ರತಿ ವರ್ಷ ಉತ್ತರ ಕನ್ನಡ ಜಿಲ್ಲೆಯ ಸಿರ್ಸಿ ತಾಲೂಕಿನ ಮಂಜುಗುಣಿ ಸಮೀಪದ ಬಹಳಷ್ಟು ಒಳಭಾಗದಲ್ಲಿರುವ ಗಿಳಿಗುಂಡಿ ಎಂಬ ಒಂದು ಪುಟ್ಟ ಹಳ್ಳಿಯಲ್ಲಿ ರಾಜ್ಯ ಪ್ರಸಿದ್ಧ ಹಾಗೂ ಉದಯೋನ್ಮುಖ ಕಲಾವಿದರುಗಳೊಂದಿಗೆ ಅಂತಾರಾಷ್ಟ್ರೀಯ ಖ್ಯಾತಿಯ ಅನೇಕ ಕಲಾವಿದರುಗಳನ್ನು ಕರೆಸಿ ಬಹಳ ಉನ್ನತ ಮಟ್ಟದ ಸಂಗೀತ ಉತ್ಸವಗಳನ್ನು ಸ್ವರ ಸಂವೇದನಾ ಪ್ರತಿಷ್ಠಾನ ಗಿಳಿಗುಂಡಿ ಆಯೋಜಿಸುತ್ತಾ ಬಂದಿದೆ. ಇದೀಗ ಹತ್ತನೇ ವರ್ಷದ ನಾದಸಿರಿ ಸಂಗೀತ ಹಬ್ಬ ಆಚರಣೆ ಸಂಭ್ರಮದಲ್ಲಿದೆ ಎಂದರು.
ಸಾಧನೆಯ ತಾಣವಾದ ಗಿಳಿಗುಂಡಿಯಂತಹ ಗ್ರಾಮೀಣ ಭಾಗದ ಪ್ರದೇಶದಲ್ಲಿ ಶಾಸ್ತ್ರೀಯ ಸಂಗೀತವನ್ನು ಪ ಪಸರಿಸುವ ಕುರಿತು ತಬಲಾ ಕಲಾವಿದರು ಹಾಗೂ ಗುರುಗಳಾದ ದಿವಂಗತ ಪಂಡಿತ್ ಗಜಾನನ ಹೆಗಡೆ ಗಿಳಿಗುಂಡಿಯವರ ವಿಚಾರಧಾರೆಗಳಿಂದ ಪ್ರೇರಿತಗೊಂಡು ಹಿರಿಯ ಕಲಾವಿದರ ಹಾಗೂ ಸಹೃದಯ ಕಲಾಪೋಷಕರ ನಿಸ್ವಾರ್ಥ ಸೇವೆಯಿಂದ ಸಂಗೀತಾಸಕ್ತರ ಪ್ರೋತ್ಸಾಹದೊಂದಿಗೆ ಹುಟ್ಟಿಕೊಂಡ ಸಂಸ್ಥೆ ಸ್ವರ ಸಂವೇದನಾ ಪ್ರತಿಷ್ಠಾನ ರಿಜಿಸ್ಟರ್ಡ್ ಗಿಳಿಗುಂಡಿ. ಕಳೆದ ಹತ್ತು ವರ್ಷಗಳಿಂದ ಭಾರತೀಯ ಶಾಸ್ತ್ರೀಯ ಸಂಗೀತದ ಅಧ್ಯಯನ, ಅಧ್ಯಾಪನ, ಅಭಿವ್ಯಕ್ತಿ ಹಾಗೂ ಪ್ರಚಾರಕ್ಕಾಗಿ ಸಂಗೀತ ಪರಂಪರೆಯನ್ನು ಉಳಿಸಲು, ಬೆಳೆಸಲು ಸತತವಾಗಿ ಪ್ರಯತ್ನಿಸುತ್ತಿದೆ. ಎರಡು ಸಾವಿರದ ಗಣಪತಿ ಭಟ್ಟ ಹಾಸಣಗಿ, ಶ್ರೀ ಎಂ ಪಿ ಹೆಗಡೆ ಬಡಿಗೇರಿ, ಪರಮೇಶ್ವರ್ ಹೆಗಡೆ ಕಲ್ಬಾಗ್.
ಗಾಯಕರು ಹಾಗೂ ವಾದಕರಾದ ಪಂಡಿತ್ ರವೀಂದ್ರ ಯಾವಗಲ್ ಹಾಗೂ ಪಂಡಿತ್ ಎಂ ವೆಂಕಟೇಶ್ ಕುಮಾರ್ ಅವರು ಮತ್ತು ಹೊರ ದೇಶ ಹೊರ ರಾಜ್ಯದ ಕಲಾವಿದರಾದ ಪಂಡಿತ್ ರಾಮ್ ದೇಶಪಾಂಡೆ, ಶಶಾಂಕ್ ಮಕ್ತೇದಾರ್, ಹೀಗೆ ಇನ್ನಿತರ ಕಲಾವಿದರು ನಮ್ಮ ಈ ಹತ್ತು ಹನ್ನೆರಡು ವರ್ಷದ ಕಲಾ ಹತ್ತು ವರ್ಷದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ.
ವಾಣಿಜ್ಯ ಹಾಗೂ ಸಾಂಸ್ಕೃತಿಕ ನಗರಿ ಸಿರಸಿಯಲ್ಲಿ ಬಡವರ ಸೇವೆಗಾಗಿಯೇ ಹಲವಾರು ದಾನಿಗಳು ಹುಟ್ಟಿಕೊಂಡಿದ್ದಾರೆ. ಇವರಲ್ಲಿ ಯುವ ಉದ್ಯಮಿ ಹಾಗೂ ಸಾಮಾಜಿಕ ಕಾರ್ಯಕರ್ತ ಮುನಾಫ್ ಮೊಹಮ್ಮದ್ ಸಾಬ್ ನಂಡಕನಹಳ್ಳಿ ಒಬ್ಬರು. ಇವರು ತಮ್ಮ ದಾನ ಧರ್ಮಗಳಿಂದ ಜನರಿಗೆ ಹೇಗೆಲ್ಲ ಹಚ್ಚಿಕೊಂಡಿದ್ದಾರೆಂದರೆ, ಸಿರಸಿಯಲ್ಲಿ ನಡೆದ ಅವರ ಕುಲಪುತ್ರ ಐಕಾಸ್ ಆರಕ್ಷತೆ ಕಾರ್ಯಕ್ರಮಕ್ಕೆ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಸೇರಿದ ಜನಸ್ತೋಮವೇ ಸಾಕ್ಷಿಯಾಗಿದೆ. ಮದುವೆ ಕಾರ್ಯಕ್ರಮ ಮೇ ಎರಡರಂದು ಹುಬ್ಬಳ್ಳಿಯಲ್ಲಿ ಅದ್ದೂರಿಯಾಗಿ ಮಾಡಲಾಗಿತ್ತು. ಜನರಿಗೆ ಹುಬ್ಬಳ್ಳಿಗೆ ಬರಲು ಆಗಲಿಲ್ಲವೆಂದು ತಿಳಿದು ಅವರು ಸಿರಸಿಯ ದೊಡ್ಡನಳ್ಳಿ ರಸ್ತೆಯಲ್ಲಿರುವ R N S motor service centre ಪಕ್ಕದ ವಿಶಾಲವಾದ ಜಾಗದಲ್ಲಿ ಮಗನ ಆರಕ್ಷತೆ ಕಾರ್ಯಕ್ರಮ ಇಟ್ಟುಕೊಂಡಿದ್ದರು. ಈ ಕಾರ್ಯಕ್ರಮಕ್ಕೆ ವಧುವರರನ್ನು ಹರಸಲು ಇಡೀ ಸಿರಸಿ ನಗರವೇ ಹರಿದು ಬಂದಂತಿತ್ತು. ಆದರೆ ಸುಮಾರು ಮೂವತ್ತು ಸಾವಿರಕ್ಕೂ ಹೆಚ್ಚಿನ ಜನರು ಈ ಶುಭ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಇದರಲ್ಲಿ ರಾಜಕಾರಣಿಗಳು, ಜನಪ್ರತಿನಿಧಿಗಳು, ಗಣ್ಯರು, ಅಗ್ರಗಣ್ಯರು, ಸಮಾಜದ ಪ್ರತಿಷ್ಠಿತ ಜನರು, ಸಾಮಾನ್ಯ ಜನರು, ವಿವಿಧ ಸಮುದಾಯದ ಧಾರ್ಮಿಕ ಮುಖಂಡರು ಕೂಡ ಆಗಮಿಸಿದ್ದು ಮುನಾಫ್ ಅವರ ಜನಪ್ರಿಯತೆಗೆ ಸಾಕ್ಷಿಯಾಗಿತ್ತು. ಬಂದಂತ ಪ್ರತಿಯೊಬ್ಬರಿಗೂ ವೆಜ್ ಮತ್ತು ನಾನ್ ವೆಜ್ ವ್ಯವಸ್ಥೆ ಕೂಡ ಮಾಡಲಾಗಿದ್ದು, ತಂಪು ಪಾನೀಯ, ಐಸ್ ಕ್ರೀಮ್, ಫ್ರೂಟ್ ಸಲಾಡ್, ಸಿಹಿ ಕಜ್ಜಾಯ, ಬಾಳೆಹಣ್ಣಿನ ವ್ಯವಸ್ಥೆ ಮಾಡಲಾಗಿತ್ತು. ಊಟದ ವ್ಯವಸ್ಥೆಗಾಗಿ ಹದಿಮೂರು ಕೌಂಟರ್ಗಳನ್ನು ತೆರೆದರೂ ಜನರ ಒತ್ತಡಕ್ಕೆ ಮಣಿದು ಮತ್ತೆ ಐದು ಊಟದ ಕೌಂಟರ್ಗಳನ್ನು ತೆರೆಯಲಾಯಿತು. ನಾನ್ ವೆಜ್ ಮತ್ತು ವೆಜ್ ಕೌಂಟರ್ಗಳನ್ನು ಪ್ರತ್ಯೇಕವಾಗಿ ತೆಗೆಯಲಾಗಿತ್ತು. ಈ ಮದುವೆಯ ಮತ್ತೊಂದು ವಿಶೇಷವೆಂದರೆ ಊಟದ ವ್ಯವಸ್ಥೆಯಲ್ಲಿ ಬಡವ, ಶ್ರೀಮಂತ, ವಿಐಪಿ ಎಂದು ತಾರತಮ್ಯ ಮಾಡದೆ ಎಲ್ಲರಿಗೂ ಏಕರೀತಿಯ ವ್ಯವಸ್ಥೆ ಮಾಡಲಾಗಿತ್ತು. ಊಟದ ವ್ಯವಸ್ಥೆಯಲ್ಲಿ ಎಲ್ಲಿಯೂ ಲೋಪವಾಗದಂತೆ ಕಟ್ಟೆಚ್ಚರ ಮತ್ತು ಶಿಸ್ತು ವಹಿಸಲಾಗಿತ್ತು. ಆರಕ್ಷತೆ ಕಾರ್ಯಕ್ರಮದ ವೇದಿಕೆಯಂತೂ ಕಣ್ಮನ ಸೆಳೆಯುವಂತಿತ್ತು. ಸಾವಿರಾರು ಜನರು ವೇದಿಕೆ ಹತ್ತಿ ಸೆಲ್ಫಿ ಕ್ಲಿಕ್ಕಿಸಿಕೊಂಡರೆ ವೇದಿಕೆ ಮೇಲ್ಭಾಗದಿಂದ ಆಗಾಗ ಸಿಡಿಮದ್ದುಗಳ ಚಿತ್ತಾರ ಆಗಸದಲ್ಲಿ ಮೂಡುತ್ತಿತ್ತು. ಕೊಳಲಿನ ಸದ್ದು ಬಂದವರ ಮನಸ್ಸಿಗೆ ಹಿತ ನೀಡುತ್ತಿತ್ತು. ಅತಿಥಿ ಸತ್ಕಾರವಂತೂ ಜನರು ಮೆಚ್ಚಿಕೊಂಡು ಹೃದಯದಿಂದ ಶುಭ ಹಾರೈಸಿದರು. ಇವೆಲ್ಲದರ ನಡುವೆ ಜನರಿಗಿಷ್ಟವಾದ ಊಟ ಸವಿಯುವುದೆಂದರೆ ಕೇಳಬೇಕೆ?
ಜನರು ನಿರೀಕ್ಷೆಗೂ ಮೀರಿ ಬಂದಿದ್ದರಿಂದ ಪಾರ್ಕಿಂಗ್ ವ್ಯವಸ್ಥೆ ಹದಗೆಟ್ಟಿದ್ದಂತೂ ಸುಳ್ಳಲ್ಲ. ಅದೆಷ್ಟೋ ಜನರು ಗಟಾರದಲ್ಲೂ ದ್ವಿಚಕ್ರ ವಾಹನ ಪಾರ್ಕಿಂಗ್ ಮಾಡಿದ್ದರು ಎಂದರೆ ಮದುವೆಗೆ ಎಷ್ಟೊಂದು ಜನರು ಸೇರಿದ್ದಾರೆಂದು ಒಮ್ಮೆ ಊಹಿಸಿಕೊಳ್ಳಬಹುದು. ವಿದ್ಯುತ್ ಅಲಂಕಾರವಂತೂ ಕಣ್ಣಿಗೆ ಕುಕ್ಕುವಂತಿತ್ತು. ಸುಮಾರು ಎರಡು ಕಿಲೋಮೀಟರ್ ದೂರದಿಂದಲೇ ರಸ್ತೆಯ ಇಕ್ಕೆಲಗಳಲ್ಲಿ ವಿದ್ಯುತ್ ದೀಪದಿಂದ ಅಲಂಕರಿಸಲಾಗಿತ್ತು. ಒಟ್ಟಿನಲ್ಲಿ ಉದ್ಯಮಿ ಮುನಾಫ್ ತಮ್ಮ ಕುಲಪುತ್ರನ ಮದುವೆಯನ್ನು ಜನರು ಮೆಚ್ಚುವ ರೀತಿಯಲ್ಲಿ ಅದ್ದೂರಿಯಾಗಿ ಮಾಡಿದ್ದಾರೆ.
ಕ್ಯಾಮ್ರಾ ಒಂಚೂರು ಮೊಬೈಲ್ ಫೋಟೋಸ್ಗಳನ್ನ ಅವಾಯ್ಡ್ ಮಾಡಿ. ಪ್ರೀತಿಯ ವಿನಂತಿ, ನಿಮ್ಮ ಫೋಟೋಸ್ಗಳು ನಮ್ಮ ಕ್ಯಾಮ್ರಾ ಟೀಮ್ ಹತ್ರ ಇರುತ್ತೆ. ಬಾಲ್ಯ ಸ್ನೇಹಿತರ ಬಳಗ ಅವರ ಚೈಲ್ಡ್ಹುಡ್ ಜೊತೆಗೂಡ್ತಾ ಇರುವಂತದ್ದು. Thank you Alkaz ಅವರ ಎಲ್ಲ ಚೈಲ್ಡ್ಹುಡ್ ಫ್ರೆಂಡ್ಸ್ಗಳು. ಸಿರ್ಸಿಯ ಪ್ರಖ್ಯಾತ ವೈದ್ಯರುಗಳಾಗಿರುವಂತಹ ಶ್ರೀಯುತ ದಿನೇಶ್ ಹೆಗಡೆ ಹಳ್ಳಿ ಕುಟುಂಬದ ಪರವಾಗಿ ಪ್ರೀತಿಯ ವಂದನೆಗಳನ್ನ ಅರ್ಪಿಸಿಕೊಳ್ಳುತ್ತಾ ಇದ್ದೇವೆ. Thank you so much for coming here and blessing our beautiful couple. Hegde sir, Mahesh sir, Ajay sir, Lohith sir ಎಲ್ರಿಗೂ ಕೂಡ ಮತ್ತೊಮ್ಮೆ ತುಂಬು ಹೃದಯದ ವಂದನೆ, ಮನಸಾಭಿವಂದನೆ. ಇವರ ಜೊತೆಗೆ ನಿಮ್ಮ ಎಲ್ಲ ಪಯಣ ಸದಾ ಆಶೀರ್ವಾದ. ಈ ಕ್ಷಣಕ್ಕೆ ಬಂದು ನಮ್ಮ ಕುಟುಂಬದ ಕ್ಷಣಕ್ಕೆ ಶುಭವನ್ನು ಹಾರೈಸ್ತಾ ಹೃದಯದ ವ್ಯಕ್ತಿತ್ವಗಳು ಪ್ರೀತಿಯೊಂದಿಗೆ ಎಲ್ಲರ ಜೊತೆಗೆ ಬೆರೆಯುವಂತಹ ಸರದಿಗಳು ಕೃಷ್ಣ ಎಸ್ ಎಸ್ ಸರ್ ಅವರು ಈ ಮುದ್ದಾದ ಜೊತೆಗೂಡಿ ಈ ಮುದ್ದಾದ ದಂಪತಿಗಳಿಗೆ ಪ್ರೀತಿಯ ಸ್ವಾಗತವನ್ನ ಮುನಾಫ್ ಸರ್ ಹಾಗೂ ಲಂಡಕನಹಳ್ಳಿ ಕುಟುಂಬದ ಪರವಾಗಿ ಕೃಷ್ಣ ಮುನಾಫ್ ಸರ್ ಅವರ ಆತ್ಮೀಯ ಸ್ನೇಹಿತರ ಬಳಗ ಮೈಸೂರು ಅವರ ಎಲ್ಲ ಸ್ನೇಹಿತರಿಗೆ ಮತ್ತೊಮ್ಮೆ ಮುನಾಫ್ ಸರ್.
ಮಾಡ ಸ್ಟಕ್ ಮಾಡಿದೆ, ಸ್ಟಕ್ ಮಾಡ, ಕಟ್ ಮಾಡ ಅಂದ. ಅಯ್ಯೋ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.